ನಾವು ಎಲ್ಲ ತಂದೆ ತಾಯಿಯರು ನಾವು ಏನು ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಬೇಕಾಗಿದ್ದನ್ನೆಲ್ಲ ಕೊಡಿಸ್ತೀವಿ, ಒಳ್ಳೆ ಸ್ಕೂಲ್ಗೆ ಹಾಕ್ತೀವಿ, ಡಿಸಿಪ್ಲಿನ್ ಕಲಿಸ್ತೀವಿ, ಅವ್ರಿಗೆ ಬೇಕು ಬೇಡ ಎಲ್ಲವನ್ನು ನೋಡ್ಕೊಳ್ತೀವಿ. ಆದರೆ ಮೇಯ್ನಾಗಿ ನಾವು ಒಂದು ಸೆಲ್ಫ್ ಲವ್, ಮೆಂಟಲ್ ಸ್ಟ್ರಾಂಗ್ ಆಗಿರ್ಬೋದು ಅಥವಾ ಎಮೋಷ್ನಲಿ ಸ್ಟ್ರಾಂಗ್ ಆಗಿರ್ಬೋದು, ಇದನ್ನು ಯಾವುದು ಕೂಡ ನಾವು ಕಲಿಸೋದಿಲ್ಲ. ಆ್ಯಂಡ್ ಇದನ್ನು ಎಲ್ಲೂ ಕೂಡ ಸಿಗೋದಿಲ್ಲ, ಇದು ಯಾರೂ ಕೂಡ ಕಲಿಸೋದಿಲ್ಲ. ಪೇರೆಂಟ್ಸ್ ಆಗಿ ಇದನ್ನು ಕಲಿಸ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಆ್ಯಂಡ್ ನಮ್ಮ ಕರ್ತವ್ಯ ಕೂಡ ಹೌದು. ಸೊ ಹಾಗಾಗಿ ಇವತ್ತಿನ ಒಂದು ವೀಡಿಯೋದಲ್ಲಿ ಮಕ್ಕಳಿಗೆ ನಾವು ಯಾವ ಥರ ಒಂದು ಎಮೋಷ್ನಲಿ ಸ್ಟ್ರಾಂಗ್ ಮಾಡ್ಬೋದು, ಮೆಂಟಲಿ ಆ್ಯಂಡ್ ಸೆಲ್ಫ್ ಲವ್ನ ಯಾವ ಥರ ಅವ್ರಿಗೆ ಕಲಿಸ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನನಗೆ ತಿಳಿದ ಮಟ್ಟಿಗೆ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೆ ನೋಡಿ, ಇದು ಎಲ್ಲ ತಾಯಿ ತಂದೆಯರಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರೋ ವಿಷಯ ಆಗಿರುತ್ತೆ. ಹಾಗಾಗಿ ಪ್ಲೀಸ್ ಎಲ್ಲ ಒಂದು ಪೇರೆಂಟ್ಸ್ಗೂ ಕೂಡ ನಿಮ್ಮ ಒಂದು ಗ್ರೂಪ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಆಗಿರ್ಬೋದು, ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಮಗೂ ಕೂಡ ಈ ಒಂದು ಮೆಂಟಲ್ ಹೆಲ್ತ್ ಸ್ಟ್ರಾಂಗ್ ಆಗಿರ್ಬೋದು ಅಥವಾ ಎಮೋಷ್ನಲಿ ಆಗಿರ್ಬೋದು ಸ್ಟ್ರಾಂಗ್ ಇರಲೇಬೇಕಾಗತ್ತೆ. ಸೊ ನಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಬಟ್ ನಮ್ಮ ಮಕ್ಕಳಿಗೆ ಮಾತ್ರ ಇದನ್ನು ಈಗಲಿಂದಲೇ ನಾವು ಕೊಟ್ಟರೆ ಅವ್ರ ಫ್ಯೂಚರಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ ಆ್ಯಂಡ್ ಅವ್ರ ಫ್ಯೂಚರು ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೋತೀನಿ. ಸೊ ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ welcome back to middle class mom corner ವ್ಲಾಗ್ಸ್ಗೆ. So ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೇಳೋದು ಇಷ್ಟೇ, ಪ್ಲೀಸ್ ಒಂದು ಲೈಕ್ ಮಾಡಿ ವಿಡಿಯೋಗೆ, ಇನ್ಫಾರ್ಮೇಷನ್ ಇಷ್ಟ ಆಗಿದರೆ, ಓಕೆನಾ? ಸೊ ಇವತ್ತು ಮಾರ್ನಿಂಗಿಂದ ರೂಟೀನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ಲಂಚ್ ಬಾಕ್ಸ್ಗೆ ನಾನು ಕ್ಯಾಬೇಜ್ ಪಲ್ಯ ಆ್ಯಂಡ್ ಚಪಾತಿ, ಕ್ಯಾರೆಟ್ ರೈಸ್, ಟಿಫನ್ಗೆ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡಿದ್ದೆ. ಬಟ್ ಇಡ್ಲಿ ರೆಸಿಪಿ ಏನು ಶೇರ್ ಮಾಡಿಲ್ಲ, ಆದರೆ ಲಂಚ್ ಬಾಕ್ಸ್ ರೆಸಿಪಿನ ಶೇರ್ ಮಾಡಿದ್ದೀನಿ. ಸೊ ವೀಡಿಯೋ ನೋಡ್ತಾ ನೋಡ್ತಾ ಇವತ್ತಿನ ಒಂದು ಟಾಪಿಕ್ನ ಮಾತಾಡೋಣ, ಓಕೆನಾ? ಸೊ ಇಲ್ಲಿ ಒಂದು ಕಡೆ ಅಕ್ಕಿ ತೊಳೆದು ಇಟ್ಟೆ, ಅನ್ನಕ್ಕಿಟ್ಟು ಈ ಕಡೆ ಇಡ್ಲಿಗೆ ಅಂತ ಬಿಟ್ಟು ಸಾಂಬಾರಿಗೆ ಅಂತ ಬಿಟ್ಟು ಬೇಳೆನೂ ಹಚ್ಚಿದ್ದೀನಿ.
ಒಂದು ಕಡೆ ಅನ್ನಕ್ಕಿಟ್ಟು ಒಂದು ಕಡೆ ಸಾಂಬಾರಿಗೆ ಬೇಳೆ ಹಚ್ಚಿಬಿಟ್ಟು ಹಾಗೆ ಹಿಟ್ಟನ್ನ ಅದಿ ಈ ಕಡೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಸೊ ಕಟ್ ಮಾಡಿ ಅದಾದಮೇಲೆ ಬರೀ ಒಗ್ಗರಣೆ ಹಾಕೋದಷ್ಟೇ ಇರುತ್ತಲ್ಲ, ಹಾಗಾಗಿ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮೇಯ್ನಾಗಿ ಫಸ್ಟ್ ಏನು ಕೆಲಸ ಮಾಡ್ಕೋಬೇಕು ಅದನ್ನ ಒಲೆ ಮೇಲೆ ಇಟ್ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಳ್ತೀನಿ. ನಮ್ಮ ಮಕ್ಕಳಿಗೆ ಏನು ಬೇಕು ಏನು ಬೇಡ ಎಲ್ಲವನ್ನು ಕೊಡಿಸ್ತೀವಿ ಆ್ಯಂಡ್ ಒಳ್ಳೆ ಸ್ಕೂಲಿಗೆ ಕಳಿಸ್ತೀವಿ, ಡಿಸಿಪ್ಲಿನ್ ಹೇಳ್ತೀವಿ, ಇದನ್ನೆಲ್ಲ ಮಾಡ್ತೀವಿ. ಆದರೆ ನಮ್ಮ ಮಕ್ಕಳಿಗೆ ಏನು ಬೇಕು ನಾವು ಅದನ್ನೇ ಕೊಡೋದಿಲ್ಲ. ಮಕ್ಕಳಿಗೆ ಫಸ್ಟ್ ನಾವು ಕಲಿಸ್ಬೇಕಾಗಿದ್ದು self love. So self love ಅಂದರೆ ನೀನು ಹೇಗಿದೆಯಾ ಅದನ್ನೇ ನಾವು ಫಸ್ಟ್ ಅಕ್ಸೆಪ್ಟ್ ಮಾಡ್ಕೋಬೇಕು. ಅಂದರೆ ಮಗುಗೆ ಹೇಳಬೇಕು, ನೀನು ಹೇಗಿದೀಯಾ ನಿನ್ನನ್ನು ನೀನು ಫಸ್ಟ್ ಅಕ್ಸೆಪ್ಟ್ ಮಾಡ್ಕೋಬೇಕು. ಅಂದರೆ ಕಲರ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ನಿನ್ನ ಟ್ಯಾಲೆಂಟ್ ಆಗಿರ್ಬೋದು, ಎಮೋಷ್ನಲಿ, ಮೆಂಟಲಿ, ಫಿಸಿಕಲಿ ಸೊ ಎಷ್ಟು ಫಿಟ್ಟಾಗಿದೆಯಾ, ನಿನ್ನಲ್ಲಿರೋ ಸ್ಟ್ರೆಂತ್ ಆಗಿರ್ಬೋದು, ವೀಕ್ನೆಸ್ ಆಗಿರ್ಬೋದು, ಅದು ಏನೇ ಇದ್ದರೂ ಕೂಡ ನೀನು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ಹಾಗಾಗಿ ನಿನ್ನನ್ನು ನೀನು ಫಸ್ಟು ಲವ್ ಮಾಡಬೇಕು. ನಿನ್ನನ್ನು ನೀನು ಲವ್ ಮಾಡಿಕೊಂಡಾಗ ಮಾತ್ರ ಒಳಗಿಂದ ಅವ್ರಿಗೆ ಒಂದು ಇನ್ಸೈಡ್ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ, ಓಕೆನಾ? ಹಾಗಾಗಿ ನಾವು ಫಸ್ಟ್ ಅದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ನಾನು ಚೆನ್ನಾಗಿದ್ದೀನಿ ಅಂತ ಅವರು ಫೀಲ್ ಮಾಡ್ಕೋಬೇಕು. ಏನಾದರೂ ಮಾಡಬೇಕಾದ್ರೆ ಅದರಲ್ಲಿ ಸೋಲಿ ಗೆಲ್ಲಿ ಏನೇ ಆದರೂ ಕೂಡ, ಇನ್ ಕೇಸ್ ಸೋತರೂ ಕೂಡ ನಾನು ಟ್ರೈ ಮಾಡ್ತೀನಿ, ನಾನು ಟ್ರೈ ಮಾಡಿದ್ದೀನಿ, ನಾನು ಬೆಸ್ಟ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಅನ್ನಿಸ್ಬೇಕು. ನೆಕ್ಸ್ಟ್ ನಾನು ಇದನ್ನು ಇನ್ನೂ ಚೆನ್ನಾಗಿ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಬರಬೇಕು ಅಂದರೆ ಅವರು ತಮ್ಮನ್ನು ತಾವು ಅಷ್ಟು ಪ್ರೀತಿಸ್ಕೋಬೇಕು. ಸೊ ಆವಾಗ ಮಾತ್ರ ಇದು ಸಾಧ್ಯ ಆಗುತ್ತೆ. ಪೇರೆಂಟ್ಸಾಗಿ ನಾವು ಏನು ಮಾಡ್ಬೋದು ಅಂದರೆ, ಮಗು ಏನಾದರೂ ಮಿಸ್ಟೇಕ್ ಮಾಡಿದಾಗ ನೀನು ತಪ್ಪು ಮಾಡಿದ್ದೀಯಾ ಅಂತ ಹೇಳೋದ್ರ ಬದಲು ನೀನು ತಪ್ಪು ಆಗಿದೆ ಬಟ್ ನೀನು ಗುಡ್ ಮಗು ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸಿ ಹೇಳಿದರೆ ಆ ಒಂದು ವರ್ಡಿಂದ ಮಕ್ಕಳಿಗೆ ಒಂದು ಸ್ಟ್ರೆಂಗ್ತ್ ಅನ್ನೋದು ಕೊಡುತ್ತೆ. ಹಾಗಾಗಿ ನಾವು ಏನು ಹೇಳ್ತಾ ಇದ್ದೀವಲ್ವ ಅದನ್ನೇ ಒಂದು ಸ್ವಲ್ಪ ಮಕ್ಕಳಿಗೆ ಚೆನ್ನಾಗಿ ಅವ್ರಿಗೆ ತಿಳುವಳಿಕೆ ಆಗೋ ಥರ ಹೇಳಬೇಕು. ಸೊ ಅದರಿಂದ ಮಕ್ಕಳ ಒಂದು ಮನಸ್ಸಿನ ಮೇಲೆ ಪ್ರಭಾವ ಬೀರೋದಿಲ್ಲ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಕಂಪ್ಯಾರಿಸನ್. ಸೊ ಪ್ರತಿಯೊಂದು ಮಗು ಕೂಡ ವಿಭಿನ್ನವಾಗಿರುತ್ತೆ, ಪ್ರತಿಯೊಂದು ಮಗುವಿನಲ್ಲಿ ಏನಾದರೂ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಹಾಗಂತ ಹೇಳ್ಬಿಟ್ಟು ಆ ಮಗು ನೋಡು ಈ ಫಸ್ಟ್ ಬಂದಿದ್ದಾನೆ, ಫಸ್ಟ್ ಬಂದಿದ್ದಾಳೆ, ನೀನು ಬಂದಿಲ್ಲ, ಈ ಥರ ಅವ್ರಿಗೆ ಪ್ರೆಷರ್ ಹಾಕೋಕ್ಕಿಂತ, ಕಂಪೇರ್ ಮಾಡೋಕ್ಕಿಂತ ನಮ್ಮ ಮಗು ಏನಿದೆ ಅದರಲ್ಲಿ ನಾವು ಫೋಕಸ್ ಮಾಡಿ ಅವ್ರನ್ನ ಇನ್ನೂ ಯಾವ ಥರ ಬೆಟರ್ ಮಾಡಬೇಕು ಅದರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಕಂಪ್ಯಾರಿಸನ್ ಕಿಲ್ಸ್ ಕಾನ್ಫಿಡೆನ್ಸ್ ಅಂತ ಹೇಳ್ಬಿಟ್ಟು ಮಕ್ಕಳ ಒಂದು ಕಾನ್ಫಿಡೆನ್ಸ್ನ ಈ ಒಂದು ಕಂಪ್ಯಾರಿಸನ್ನಿಂದ ನಾವು ಸಾಯಿಸ್ಬಿಡ್ತೀವಿ. ಹಾಗಾಗಿ ಮಕ್ಕಳನ್ನ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮಗು ಯಾವ ಥರ ಇದೆ, ಎದ್ರಲ್ಲಿ ಟ್ಯಾಲೆಂಟೆಡ್ ಆಗಿದೆ ಅದನ್ನು ಫೋಕಸ್ ಮಾಡಿಬಿಟ್ಟು ಅವ್ರನ್ನ ಅದರಲ್ಲಿ ಇನ್ನೂ ಗ್ರೋ ಮಾಡೋದಕ್ಕೆ ಟ್ರೈ ಮಾಡಿ.
ಇನ್ನು ನೆಕ್ಸ್ಟ್ ಇಲ್ಲಿ ಕ್ಯಾಬೇಜ್ ಬಾಜಿ ಮಾಡಿದೆ, ಪಲ್ಯ ಮಾಡಿಟ್ಟೆ. ಇಲ್ಲಿ ರೈಸ್ ಮಾಡ್ತಾಯಿದ್ದೀನಿ. ಇವತ್ತು ಕ್ಯಾರೆಟ್ ರೈಸ್ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ರೈಸ್ಗೆ ಏನಿಲ್ಲ, ಎಣ್ಣೆ, ಸಾಸಿವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕೊಳ್ಳಿ. ಕೊತ್ತಂಬರಿ ಇರಲಿಲ್ಲ, ಹಾಗಾಗಿ ಹಾಕಿಲ್ಲ ನಾನು. ಆಮೇಲೆ ಕ್ಯಾರೆಟ್ನ ಈ ಥರ ಹೆರ್ಚಿಟ್ಟಿದ್ದೆ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊರಿಯಂಡರ್ ಮಸಾಲ, ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕ್ಯಾರೆಟ್ ಬೆಂದಾದಮೇಲೆ ನೀವು ರೈಸ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ಮಕ್ಕಳಿಗೆ ಏನಾದ್ರು ಮಾಡ್ತಾಯಿದ್ರೆ ತುಪ್ಪ ಹಾಕಿ ಮಾಡಿ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಮಕ್ಕಳಿಗೆ ಒಂದು ಟಿಫನ್ ಬಾಕ್ಸ್ಗೆ ಅಂತೂ ಹೇಳಿ ಮಾಡಿಸಿದ್ದು ಫುಡ್ ಅಂತಲೇ ಹೇಳ್ಬೋದು. ಸೊ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ, ಓಕೆನಾ. ಇನ್ನು ಮಕ್ಕಳಿಗೆ ನಾವು ಸೆಲ್ಫ್ ಕೇರ್ ಅನ್ನೋದನ್ನು ಹೇಳಬೇಕು. ಇಷ್ಟೊತ್ತು ಸೆಲ್ಫ್ ಲವ್ ಆಯಿತು. ಸೊ ಸೆಲ್ಫ್ ಕೇರ್ ಅನ್ನೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾನು ಒಂದು ಸ್ಮಾಲ್ ಸಣ್ಣದಾಗಿ ಒಂದು ಸ್ಟೋರಿ ಮುಖಾಂತರ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಒಂದು ಆ್ಯಪಲ್ ಇರುತ್ತೆ. ಆ ಆ್ಯಪಲ್ನ ಮಗು, ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮಲ್ಲಿ, ಮಗು ಆ ಒಂದು ಆ್ಯಪಲ್ನ ಅಪ್ಪ ಅಮ್ಮ ಇಬ್ಬರೂ ಕೇಳ್ತಾ ಇರ್ತಾರೆ. ಅಮ್ಮ ಒಂದು ಅರ್ಧ ಆ್ಯಪಲ್ ತೊಗೊಂಡ್ರೆ ಅಪ್ಪಂಗೆ ಇಲ್ಲ ಅಂತ ಹೇಳ್ಬಿಟ್ಟು ಆ ಮಗು ಪೂರ್ತಿ ತನ್ನ ಹತ್ರ ಏನಿರುತ್ತೋ ಆ ಪೂರ್ತಿ ಆ್ಯಪಲ್ನ ಮಗುಗೆ ಅಪ್ಪಂಗೆ ಕೊಟ್ಬಿಡುತ್ತೆ. ಬಟ್ ಅಲ್ಲಿ ಮಗುಗೆ ಆಪ್ಷನ್ ಇತ್ತು, ಏನು ಅಂದರೆ ಆ ಒಂದು ತನ್ನ ಹತ್ರ ಇರೋ ಆ್ಯಪಲಲ್ಲಿ ಅರ್ಧ ಆ್ಯಪಲ್ನ ಕೊಟ್ಟು ಅರ್ಧ ಆ್ಯಪಲ್ನ ತಾನು ತಿನ್ನೋ ಆಪ್ಷನ್ ಇತ್ತು, ಅಥವಾ ಬೇರೆ ಒಂದು ಆ್ಯಪಲ್ನ ತಂದು ಕೊಡೋ ಆಪ್ಷನ್ ಇತ್ತು. ಬಟ್ ಮಗು ಆ ಥರ ಮಾಡಲಿಲ್ಲ. ಅದರಲ್ಲಿ ಫುಲ್ ಆ್ಯಪಲ್ ಏನಿರುತ್ತೆ ತನ್ನ ಹತ್ರ ಇರೋದನ್ನು ಫುಲ್ ಅದು ಅಪ್ಪಂಗೆ ಕೊಟ್ಬಿಡ್ತು. ಯಾಕೆ ಅಂದರೆ ಆ ಆ್ಯಪಲ್ ಕೊಟ್ಟಾಗ ಸುತ್ತಮುತ್ತ ಇರೋ ಜನ ಅಥವಾ ಪೇರೆಂಟ್ಸ್ ಆಗಿರ್ಬೋದು, ನಾವುಗಳು ಏನು ಮಾಡ್ತೀವಿ, good, very good, very good boy, ನೀನು ನನ್ಗೆ ಕೊಟ್ಟೆ, ಶೇರ್ ಮಾಡಿಕೊಂಡೆ, ಶೇರಿಂಗ್ is caring, ಮಗು ಶೇರ್ ಮಾಡುತ್ತೆ, ಏನಂತಾರೆ ಗುಡ್ ಹ್ಯಾಬಿಟ್, ಈ ಥರ ನಾವು ಹೊಗಳ್ತಾ ಇರ್ತೀವಿ ಮಕ್ಕಳಿಗೆ. ಆ ಹೊಗಳಿದಾಗ ಮಕ್ಳಿಗೆ ಏನು ಮೈಂಡ್ ಸೆಟ್ ಕೂಡುತ್ತೆ ಅಂದರೆ, ಓಕೆ, ನನ್ನ ಕೈಯಲ್ಲಿರೋದನ್ನು ನಾನು ಮತ್ತೊಬ್ಬರಿಗೆ ಕೊಟ್ಟರೆ ಅವ್ರು ಖುಷಿ ಪಡ್ತಾರೆ, ನನ್ನನ್ನು ಹೊಗಳ್ತಾರೆ, ನನ್ನನ್ನು ಮೆಚ್ಕೋತಾರೆ ಅಂತ ಹೇಳ್ಬಿಟ್ಟು. ಸೊ ಪ್ರತಿ ಸರಿನೂ ಮಗು ಮೆಚ್ಚೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ, ಬೇರೆದವ್ರನ್ನ ಮೆಚ್ಚೋದಕ್ಕೇ ಟ್ರೈ ಮಾಡ್ತಾ ಇರುತ್ತೆ. ಸೊ ಅದೇ ಗುಣ ಬಂದುಬಿಡುತ್ತೆ. ಆ ಉದಾಹರಣೆ ಗುಣ ಇರಬೇಕು ನಿಜ, ಬಟ್ ನಮ್ಮನ್ನು ನಾವು ಸಾಯಿಸ್ಕೊಂಡು ಮತ್ತೊಬ್ರಿಗೇ ಪೂರ್ತಿಯಾಗಿ ಕೊಡುವಂಥ ಗುಣ ಇರಬಾರ್ದು. ಸೊ ನಾವು ಕೂಡ ಅದೇ ಥರ ನಾವು ಬೆಳೆಸ್ಕೊಂಡು ಬಿಟ್ಟಿದ್ದೀವಿ. ಅದು ಪೇರೆಂಟ್ಸಿಂದ ಬಂದುಬಿಡುತ್ತೆ, ಅದು ಸಣ್ಣವರಿದ್ದಾಗಿಂತಲೂ ನೋಡಿ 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 ಬಂದುಬಿಡುತ್ತೆ. ಹಾಗಾಗಿ ಈಗ ನಾವೇನಾದರೂ ಕೊಟ್ಟರೆ ನಮ್ಮನ್ನು ಒಳ್ಳೆಯವರು ಅಂತಾರೆ, ನಾವು ಒಳ್ಳೆಯವ್ರು ಅನ್ನಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಬೇರೆದವ್ರನ್ನ ಮೆಚ್ಚೋಕ್ಕಾಗಿರ್ಬೋದು ಅಥವಾ ಕೊಡೋದಾಗಿರ್ಬೋದು, ಈ ಥರ ಮಾಡಿದಾಗ ಹೆಂಗಾಗುತ್ತೆ, ಮಗುಗೆ ಇವಾಗ ಚೆನ್ನಾಗಿರುತ್ತೆ ಸಣ್ಣವರಿದ್ದಾಗ, ಬಟ್ ಮಗು ಬೆಳೀತಾ ಬೆಳೀತಾ ಇದೇ ಅಭ್ಯಾಸ ಮುಂದುವರ್ಸ್ಕೊತಾ ಹೋದರೆ ಅವ್ರ ಲೈಫಲ್ಲಿ ಮುಂದೆ ತುಂಬ ಇದಕ್ಕೆ ತೊಂದರೆ ಆಗುತ್ತೆ. ಯಾಕಂದರೆ ಮುಂದೆ ಎದುರುಗಡೆ ಇರೋರು ಹೆಲ್ಪ್ ತೊಗೊಂಡಿರೋರು ಹೆಲ್ಪ್ ಮಾಡದೇ ಇದ್ದಾಗ ಮಗುಗೆ ಆವಾಗ ಫೀಲ್ ಆಗುತ್ತೆ, ಓಕೆ ಯಾರೂ ಅಲ್ಲಿ ಒಳ್ಳೆಯವರಲ್ಲ, ಆ ಒಂದು ರಿಲೇಷನ್ಶಿಪ್ ಮೇಲೆ ನಂಬಿಕೆ ಹೋಗುತ್ತೆ.
ಆ್ಯಂಡ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಎದುರುಗಡೆ ಇರೋರ ಮೇಲೆ ದ್ವೇಷ ಹುಟ್ಕೊಳ್ಳುತ್ತೆ. ಹಾಗಾಗಿ ಫಸ್ಟು ನಿನ್ನನ್ನು ನೀನು ಕೇರ್ ಮಾಡ್ಕೋ. ಅಂದರೆ ನಿನ್ನ ಹತ್ರ ಇರೋ ವಸ್ತುನ ನಿನಗೆ ಏನು ಬೇಕು, ನಿನಗೆ ಇಷ್ಟ ಅಲ್ವಾ, ಇಷ್ಟಪಟ್ಟಿರೋದನ್ನು ನೀನು ಇಟ್ಕೋ. ಓಕೆ, ಶೇರ್ ಮಾಡಬೇಕು ಅಂದರೆ ಅದರಲ್ಲಿ ಒಂದು ಸ್ವಲ್ಪ ಕೊಡು, ಓಕೆನಾ? ನಿನಗೆ ಬೇಕಲ್ವ, ನಿನಗೆ ಇಟ್ಕೊಂಡು ನೀನು ಸ್ವಲ್ಪ ಕೊಡ್ತಿದ್ರೆ ಕೊಡು, ಅದು ನಿನ್ನಿಷ್ಟ, ಪೂರ್ತಿಯಾಗಿ ಕೊಡೋಕ್ಕೆ ಹೋಗಬೇಡ. ಸೊ ಇದನ್ನು ನಾವು ಮಕ್ಕಳಿಗೆ ಇವಾಗಿಂತಾನೇ ಹೇಳಬೇಕು. ಯಾಕಂದರೆ ಇಬ್ಬರು ಮನೇಲಿ ಮಕ್ಕಳಿದ್ರೆ ಇದು ನಡೆದೇ ನಡೆದಿರುತ್ತೆ. ಹಾಗಾಗಿ ಒಬ್ಬರ ಮಗು ಕೈಯಿಂದ ಇಸ್ಕೊಂಡು ಇನ್ನೊಂದು ಮಗುಗೆ ಕೊಡೋಕ್ಕೆ ಹೋಗಬೇಡಿ. ಸೊ ಇದನ್ನು ಕೂಡ ನಾವು ಮಕ್ಕಳಿಗೆ ಈಗಿಂತಾನೇ ಹೇಳ್ಕೊಡ್ಬೇಕು. ಇದು ನಿಮಗೆ ನೋಡೋಕ್ಕೆ ಕೇಳೋಕ್ಕೆ ಸಣ್ಣದು ಅನಿಸ್ಬೋದು, ಬಟ್ ತುಂಬಾ ಮ್ಯಾಟರ್ ಆಗುತ್ತೆ ಡೀಪಾಗಿ ನೀವು ಅರ್ಥ ಮಾಡಿಕೊಂಡ್ರೆ. ಇಲ್ಲಿ ನಾವು ಮಗುಗೆ ಹೇಳ್ಕೊಡ್ಬೇಕು, ಫಸ್ಟು ನಿನ್ನನ್ನು ನೀನು ಕೇರ್ ಮಾಡ್ಕೊ, ನೀನು ಚೆನ್ನಾಗಿದ್ದರೆ ನಿನ್ನ ಸುತ್ತಮುತ್ತ ಇರೋರನ್ನೂ ನೀನು ಚೆನ್ನಾಗಿ ಇಟ್ಕೋಬೋದು ಅಂತ ಅಂದ್ಬಿಟ್ಟು ಅವ್ರಿಗೆ ಟೀಚ್ ಮಾಡಲೇಬೇಕು. ಆ್ಯಂಡ್ ಅವ್ರಿಗೆ ಹಸಿವಾಗಿದ್ದರೂ ಕೂಡ ಅದನ್ನು ಧೈರ್ಯವಾಗಿ ಹೇಳುವಂಥ ಒಂದು ಕೆಪಾಸಿಟಿ ಇರಬೇಕು. ಕೆಲವೊಂದು ಮಕ್ಕಳು ಏನನ್ನು ಹೇಳ್ಕೊಳ್ಳೋಕ್ಕೂ ಏನು ಶೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ಭಯ ಪಡ್ತಾರೆ. ಹಾಗಾಗಿ ಅವ್ರಿಗೆ ಆ ಒಂದು ಸೆಲ್ಫ್ ಕೇರ್ ಮಾಡ್ಕೊಳ್ಳುವಂಥ ಒಂದು ಕಾನ್ಫಿಡೆನ್ಸ್ ಬರೋ ಹಾಗೆ ನಾವು ತಿಳಿಸ್ಕೊಡ್ಬೇಕು. ಫಸ್ಟು ನಿನ್ನ ಹೆಲ್ತ್ ಇಂಪಾರ್ಟೆಂಟ್, ನಿನ್ನ ಫೀಲಿಂಗ್ಸ್ ಇಂಪಾರ್ಟೆಂಟ್, ನಿನ್ನ ಎಮೋಷನ್ಸ್ಗೆ ನೀನು ಇಂಪಾರ್ಟೆನ್ಸ್ ಕೊಡು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಇನ್ನು next mental care. Strong mindset ಬೆಳೆಸೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅವರು ಎಷ್ಟೇ ಎಜುಕೇಷನ್ ತೊಗೊಳ್ಳಿ, ಎಷ್ಟೇ ಒಂದು ದೊಡ್ಡ ಕೆಲಸದಲ್ಲಿರಲಿ, ಎಷ್ಟೇ ಸ್ಯಾಲ್ರಿ ತೊಗೊಂಡ್ರು ಕೂಡ, ಅವ್ರು ಏನೇ ಸಾಧನೆ ಮಾಡಿದ್ರು ಕೂಡ ಮೆಂಟಲ್ ಕೇರ್, ಮೆಂಟಲ್ ಸ್ಟ್ರಾಂಗ್ ಆಗಿ ಇರಲಿಲ್ಲ ಅಂದರೆ ಮೆಂಟಲಿ ಒಂದು ಸಣ್ಣ ಪುಟ್ಟ ವಿಷಯಕ್ಕೂ ಕೂಡ ಅಷ್ಟು ಟೆನ್ಷನ್ ಮಾಡ್ಕೋತಾರೆ. ಅದನ್ನು ಯಾವ ಥರ ಫೇಸ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಇವಾಗೆಲ್ಲ ಕೂಡ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾನೆ ಇರ್ತೀವಿ, ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಆತ್ಮಹತ್ಯೆ ನಡೀತಾ ಇದೆ. ಯಾಕಂದರೆ ಆ ಒಂದು ಸಿಚುವೇಶನ್ನ ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಯೋಚನೆಯೂ ಇರೋದಿಲ್ಲ ಅವ್ರಿಗೆ. ಅದನ್ನು ಫೇಸ್ ಮಾಡಿರೋದು ಇಲ್ಲ, ಫೇಸ್ ಹೇಗೆ ಮಾಡೋದು ಅಂತಲೂ ಗೊತ್ತಿರೋದಿಲ್ಲ. ಹಾಗಾಗಿ ಮೆಂಟಲಿ ಸ್ಟ್ರಾಂಗ್ ಇಲ್ಲದೆ ಇರೋ ಕಾರಣಕ್ಕೆ ಇದೆಲ್ಲ ಕೂಡ ಆಗುತ್ತೆ. ಯಾರಾದರೂ ಚಿಕ್ಕ ಮಾತಂದರೂ ಕೂಡ ಸಹಿಸ್ಕೊಳ್ಳದೆ, ಅಪ್ಪ ಅಮ್ಮ ಅಂದರೂ ಕೂಡ ಸಹಿಸ್ಕೊಳ್ಳದೆ ಆಗ್ತಾಯಿಲ್ಲ ಇವಾಗ. ಸೊ ನಾವು ಮಕ್ಕಳಲ್ಲಿ ನಾವು ಅವಾಯ್ಡ್ ಮಾಡಬೇಕಾದ ಒಂದು 3 ಥಿಂಗ್ಸ್ ಏನಂದರೆ ಕಂಪ್ಯಾರಿಸನ್. ಸೊ ಯಾವ ಮಗುನೂ ಕೂಡ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಫಿಯರ್, ಪ್ರೆಷರ್. ಸೊ ಈ ಮೂರು ಕೂಡ ಮಕ್ಕಳ ಮೇಲೆ ಹೇರಕ್ಕೆ ಹೋಗಬೇಡಿ. ಮಕ್ಕಳಿಗೆ ಭಯ ಇರುತ್ತೆ, ಸೊ ಭಯದಿಂದ ಫ್ಯೂಚರ್ ತುಂಬಾ ಹಾಳಾಗುತ್ತೆ. ಸೊ ಮಕ್ಕಳು ಏನಾದರೂ ಮಾಡ್ತಾಯಿದ್ರೆ ಮಾಡೋಕ್ಕೆ ಬಿಟ್ಬಿಡಿ. ಅವ್ರಿಗೆ ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ, ಇದೆಲ್ಲನೂ ಭಯ ಹೋಗ್ಸೋಕೆ ಹೋಗಬೇಡಿ. ಸೊ ಅದರಿಂದ ಮಕ್ಕಳಿಗೆ ಒಂದು ಏನೂ ಮಾಡೋಕ್ಕಾಗಲ್ಲ. ಏನು ಮಾಡಬೇಕಂದ್ರೂ ಭಯ ಅನ್ನೋದು ಕೂತ್ಕೊಂಡ್ಬಿಡುತ್ತೆ. ಹಾಗಾಗಿ ಮಕ್ಕಳು ಎಲ್ಲಿ ಕೂಡ ಮುಂದುವರಿಯೋದಿಲ್ಲ. ಮಕ್ಕಳು ತುಂಬ ಭಯದಲ್ಲೇ ಬರ್ತಾರೆ. ಕೆಲವೊಂದು ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ, ಈ ಭಯದಲ್ಲಿರೋ ಮಕ್ಕಳು ಅಲ್ಲೇ ಇರ್ತಾರೆ. ಹಾಗಾಗಿ ನಾಳೆ ಒಂದಿನ ಅವ್ರಿಗೆ ಅನಿಸೇ ಅನಿಸುತ್ತೆ, ನಾನು ಯಾಕೆ ಹೀಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ರಿಗೆ ಟೀಚ್ ಮಾಡಿ. ಸೊ ಏನಾದ್ರು ಮಿಸ್ಟೇಕ್ ಆದರೆ ಅದನ್ನು ಲರ್ನಿಂಗ್ ಆಗಿ ತಗೋ, ಫೇಲ್ಯೂರ್ ಆದರೆ ಅದನ್ನು ಇದೇ ಎಂಡಲ್ಲ, ಸೊ ನೆಕ್ಸ್ಟ್ ಇನ್ನೂ ಬೆಟರ್ ಆಗಿರೋದು, ಬೆಸ್ಟ್ ಆಗಿರೋದು ನಿನಗೆ ಸಿಗುತ್ತೆ, ನೀವು ಟ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು. ಟ್ರೈ ಮಾಡಿದರೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಆಯಿತು, ಅವರೆಲ್ಲ ಹೋಗಿದ್ದು ಆಯಿತು. ಆ್ಯಂಡ್ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಜಳಕ ಮಾಡ್ಕೊಂಡು ಬಂದು ಪೂಜೆಯನ್ನು ಮಾಡಿದೆ. ಆ್ಯಂಡ್ ಪೇರೆಂಟ್ಸ್ ಅಂದರೆ ಪೊಲೀಸು, ಜಡ್ಜ್ ಆಗಬಾರ್ದು. ಸೊ ಅವ್ರನ್ನ ಜಡ್ಜ್ ಮಾಡೋಕ್ಕಿಂತ ಒಂದು ಸೇಫ್ ಪ್ಲೇಸ್ ಆಗಬೇಕು. ನಾವು ಮಗು ತಪ್ಪು ಮಾಡಿದಾಗ ನಾನು ಇದ್ದೀನಿ ಅನ್ನೋ ಒಂದು ಫೀಲಿಂಗ್ನ ಮಗುಗೆ ನಾವು ಕೊಡಬೇಕು. ಸೊ ಅದೇ ಒಂದು ಬೆಸ್ಟ್ ಗಿಫ್ಟ್ ಅಂತ ಹೇಳ್ತೀನಿ. ಸೊ 10 ನಿಮಿಷ ಆದರೂ ನಿಮ್ಮ ಮಕ್ಕಳ ಜೊತೆ ಮುಕ್ತವಾಗಿ ಮಾತಾಡಿ. ಸೊ ಫೋನೆಲ್ಲ ಸೈಡಿಗೆ ಇಟ್ಬಿಟ್ಟು ಅವರ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನಮಗೆ ಪರ್ಫೆಕ್ಟ್ ಮಕ್ಕಳು ಬೇಡ, ಹ್ಯಾಪಿ ಆ್ಯಂಡ್ ಮೆಂಟಲಿ ಸ್ಟ್ರಾಂಗ್ ಇರೋ ಮಕ್ಕಳು ಬೇಕು. Emotionally care, mental care, self care ಇವೆಲ್ಲ ಕೂಡ ಸ್ಕೂಲಲ್ಲಿ ಟೀಚ್ ಮಾಡಲ್ಲ, ಪೇರೆಂಟಾಗಿ ನಾವೇ ಟೀಚ್ ಮಾಡಬೇಕಾಗುತ್ತೆ. ಈ ವಿಡಿಯೋ ನಿಮಗೇನಾದರೂ ಹೆಲ್ಪ್ಫುಲ್ ಆಗಿದರೆ, 1% ಆದರೂ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಕೊಡಿ. So thank you for watching. ಇಷ್ಟೊತ್ತು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, love you all.